ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬೀನ್ಸ್ ಕಾಳು ಮತ್ತು ಆಲೂಗಡ್ಡೆಯನ್ನು ಹಾಕಿ ಸಾಂಬಾರು ಮಾಡೋದನ್ನು ನೋಡೋಣ. ನೋಡಿ, ನಾನಿಲ್ಲಿ 5 ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದಿಟ್ಕೊಂಡಿನಿ. ಇಲ್ಲಿ ಸ್ವಲ್ಪ ನೀರಿಟ್ಕೊಂಡು ಈ ಬೀನ್ಸ್ ಕಾಳನ್ನು ಇದಕ್ಕೆ ಹಾಕಿ ಸಪ್ರೇಟಾಗಿ ಬೇಯಿಸ್ಕೊತೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಬೇಯಲಿಕ್ಕೆ ಇಡಿ. ಲೈಟಾಗಿ ಸಾಲ್ಟ್ ಹಾಕಿ, ತುಂಬ ಹಾಕೋದೇನು ಬೇಡ, ಲೈಟಾಗಿ ಸಾಲ್ಟ್ ಹಾಕಿದರೆ ಸಾಕು. ಇದನ್ನು ಬೇಯಲಿಕ್ಕೆ ಬಿಡೋಣ. ಇಲ್ಲಿ ನಾನು ಆಲೂಗಡ್ಡೆಗಳನ್ನು ಚಿಕ್ಕದಾಗಿ ಹೆಚ್ಚಿ ಒಂದು ಪಾತ್ರೆಗೆ ಹಾಕಿ ಇಟ್ಕೊಳ್ಳೋಣ ನೀರಿಗೆ, ಇಲ್ಲಾಂದರೆ ಆಲೂಗಡ್ಡೆಗಳು ಕಪ್ಪಾಗಿಬಿಡುತ್ತೆ ಅದಕ್ಕೇ. ಈಗ ನೋಡಿ, ಇದನ್ನು ಸೈಡಿಗೆ ಇಟ್ಕೊತೀನಿ ನಾನು. ಈಗ ನೋಡಿ, ಇಲ್ಲಿ ಇದು ತರಕಾರಿ ಬೇಯಲಿಕ್ಕೆ 2 ಈರುಳ್ಳಿ ತೊಗೊಂಡಿದ್ದೀನಿ, 2 ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನು ಚಿಕ್ಕದಾಗಿ ಹೆಚ್ಚಿ ಸೈಡಿಗೆ ಇಟ್ಕೊಳ್ಳೋಣ. ಈಗ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಖಾರಕ್ಕೆ 2 ಈರುಳ್ಳಿ 3 ಟೊಮೆಟೊ ತೊಗೊಂಡಿದ್ದೀನಿ ನಾನು. ಈಗ ಮೊದಲಿಗೆ ಇದನ್ನು ಹೆಚ್ಚಿ ಇದನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. ಹೀಗೆ ಹೇಗೆ ಬೇಕಾದರೂ ಹೆಚ್ಕೊಳ್ಳಿ, ಉದ್ದುದ್ದಾಗಿ ಆದರೂ ಹೆಚ್ಕೋಬೋದು. ನೋಡಿ, ಕಾಳು ಬೆಂದಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇದು ತುಂಬ ಓವರಾಗಿ ಬೇಯಿಸಬೇಡಿ, ಲೈಟಾಗಿ ಬೇಯಿಸಿ ಸಾಕು, ಒಂದು ಮುಕ್ಕಾಲು ಭಾಗ. ನೋಡಿ, ಇಲ್ಲಿ ನಾನೀಗ ಆಯಿಲ್ ಹಾಕೀನಿ, ಖಾರ ರೆಡಿ ಮಾಡ್ಕೊಳ್ಳೋಣ. ಈಗ ಮೊದಲಿಗೆ ನಾನು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನಾನು ಇದಕ್ಕೇ ಈರುಳ್ಳಿಗೆ ಒಂದು 5-6 ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ಈಗ ನೋಡಿ, ಇಲ್ಲಿ ಒಂದು 4ರಿಂದ 5 ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೇ ಒಂದು ಚಿಕ್ಕ ಟೀ ಸ್ಪೂನಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಹಾಕಿದ್ದೀನಿ. ಹಾಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಮೆಣಸಿನಕಾಳು ಹಾಕಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ನೋಡಿ, ಇಲ್ಲಿ ಒಂದು 7ರಿಂದ 8 ಮೆಣಸು ತೊಗೊಂಡಿದ್ದೀನಿ. ಇದನ್ನು ಕೂಡ ನಾನೀಗ ಫ್ರೈ ಮಾಡೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದಕ್ಕೆ 1 ಟೀ ಸ್ಪೂನಷ್ಟು ಅಡಿಗೆ ಅರಿಶಿನ ತಗೊಂಡಿದ್ದೀನಿ ನಾನು. ಈಗ ಮೆಣಸಿನ ಹಾಕೋಣ, ನಾವು ಮಿಕ್ಸಿ ಜಾರಿಗೆ ಹಾಕಿ ಬಿಡೋಣ. ಈಗ ಟೊಮೆಟೊ ಇದೆ ಅಲ್ವಾ, ಇದನ್ನೀಗ ನಾವು ಟೊಮೆಟೊವನ್ನು ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಟೊಮೆಟೊ ಕೂಡ ಆಗಿದೆ, ಇನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಅದಕ್ಕೆ ನಾನು ಅರ್ಧ ಹೋಳಿಗೆ ಕಾಯಿ ಹಾಕಿದ್ದೀನಿ. ಕಾಯಿ ತೆಂಗಿನಕಾಯಿ ತುರಿನ ಹಾಕ್ಕೊತೀನಿ. ಈಗ ನೋಡಿ, ನಾನು ಇದೇ ಪಾತ್ರೆಗೆ ಈರುಳ್ಳಿ, ಟೊಮೆಟೊ ಹಾಗೂ ಆಲೂಗಡ್ಡೆಗೆ ಜೊತೆಗೆ ಸ್ವಲ್ಪ ಆಯಿಲ್ ಹಾಕಿ ಡೈರೆಕ್ಟಾಗಿ ಒಟ್ಟಿಗೆ ಹಾಕಿ ಲೈಟಾಗಿ ಫ್ರೈ ಮಾಡ್ತಾಯಿದ್ದೀನಿ.
ನೋಡಿ, ಇದೀಗ ಲೈಟಾಗಿ ಫ್ರೈ ಆಗಿದೆ ಅಲ್ವಾ. ಇದಕ್ಕೆ ನಾನು 1 ಸ್ಪೂನಷ್ಟು ಸಾಲ್ಟ್ ಹಾಕ್ತೀನಿ. ಹಾಗೆ ಸ್ವಲ್ಪ ನೀರು ಹಾಕೋಣ ಬೇಯಲಿಕ್ಕೆ. ಈ ಬೇಯಲಿಕ್ಕೆ ನೀರು ಹಾಕ್ತೀನಲ್ಲ, ಇದ್ರ ಜೊತೆಗೇ ನಾನು ಆ ಕಾಳು ಬೇಯಿಸಿದ್ನಲ್ಲ ಆ ನೀರು ಕೂಡ ಇದಕ್ಕೇ ಹಾಕ್ತೀನಿ. ಯಾಕೆ ಹೇಳಿ, ಆ ಕಾಳಲ್ಲಿರುವಂಥ ಒಳ್ಳೆಯ ಅಂಶಗಳಿರ್ತವಲ್ಲ ಅವೆಲ್ಲ ಮತ್ತೆ ವೇಸ್ಟ್ ಆಗುತ್ತೆ. ನಾವು ಅದು ಒಗ್ಗರಿಸಿದ್ರಲ್ಲಿ ಏನೂ ಇರೋದಿಲ್ಲ, ಅದರಲ್ಲಿ ಎಲ್ಲ ಹೋಗಿರುತ್ತೆ. ಅದೇ ಸಾಂಬಾರಲ್ಲಿದ್ದರೆ ನಾವು ತಿಂದಂಗೂ ಆಗುತ್ತೆ ಅಲ್ವಾ. ಈಗ ಕಾಳುಗಳನ್ನು ಇದಕ್ಕೇ ಹಾಕ್ಕೊತೀನಿ. ಇದು ಮುಕ್ಕಾಲು ಭಾಗ ಆಲೂಗಡ್ಡೆ ಬೆಂದಿದೆ, ಅಷ್ಟೊತ್ತಿಗೆ ಹಾಕ್ಕೊಳ್ಳಿ. ಇದೊಂದು ಸ್ವಲ್ಪ ಲೈಟಾಗಿ ಹೀಗೆ ಬೇಯಲಿ. ಈಗ ನೋಡಿ, ಇದು ಆಲ್ಮೋಸ್ಟ್ ಬೆಂದಿದೆ. ಈಗ ಖಾರ ರುಬ್ಬಿದ್ದೀನಲ್ವ, ಅದನ್ನು ಹಾಕ್ಕೊತೀನಿ. ನಿಮಗೆ ಎಷ್ಟು ಹದ ಬೇಕು ನೋಡಿ ಅಷ್ಟು ನೀರು ಹಾಕ್ಕೊಳ್ಳಿ. ಸಾಂಬಾರು ಕೆಲವರಿಗೆ ದಪ್ಪ ಬೇಕಾಗುತ್ತೆ, ಕೆಲವರಿಗೆ ತೆಳು ಇರಬೇಕಲ್ವ, ಅದಕ್ಕೋಸ್ಕರ ನಿಮಗೆ ಎಷ್ಟು ಅಂದಾಜು ಬೇಕು ನೋಡಿ ನೀರು ಹಾಕ್ಕೊಳ್ಳಿ. ಸಾಲ್ಟ್ ಈಗಲೇ ಹಾಕಲಿಕ್ಕೆ ಹೋಗಬೇಡಿ, ನೋಡಿ ಹಾಕ್ಕೊಳ್ಳಿ. ಯಾಕಂದರೆ ನಾವು ಕಾಳಿಗೂ ಸಾಲ್ಟ್ ಹಾಕಿರ್ತೀವಿ, ಆಲೂಗಡ್ಡೆಗೂ ಸಾಲ್ಟ್ ಹಾಕಿದ್ದೀವಿ, ಅದಕ್ಕೋಸ್ಕರ. ಟೊಮೆಟೊ ಬೇಡ ಅಂದವರು ಹುಣಸೆ ಹುಳಿ ಆ್ಯಡ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಇದನ್ನು ಈಗ ನಾವು ಕುದಿಲಿಕ್ಕೆ ಬಿಡೋಣ. ಇದು ನೋಡಿ, ಈಗ ಕುದಿ ಬರ್ತಾ ಇದೆ ಅಲ್ವಾ, ಚೆನ್ನಾಗಿ ಕುದಿಲಿಕ್ಕೆ ಬಿಡಿ ಹೀಗೆ. ಇದು ಅಂದರೆ ಹಸಿ ವಾಸನೆ ಖಾರದೆಲ್ಲ ಹೋಗ್ಬೇಕು, ಆವಾಗ ಚೆನ್ನಾಗಿರುತ್ತೆ, ಒಳ್ಳೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಒಂದು ಸರಿ ಬೇಕಾದರೆ ಸೌಟ್ ಹಾಕಿ ಇದು ಮಾಡ್ಕೊಳ್ಳಿ, ಯಾಕಂದರೆ ತಳಗಿಳ ಎಲ್ಲಾದರೂ ಒತ್ತಿದರೆ ಕಷ್ಟ ಅಲ್ವಾ. ತುಂಬ ತೆಳು ಮಾಡಿದರೆ ಏನೂ ಆಗಲ್ಲ, ಸ್ವಲ್ಪ ದಪ್ಪ ಇದ್ದರೆ ಇದಾಗತ್ತೆ, ಅದಕ್ಕೋಸ್ಕರ. ನೋಡಿ, ಇದೀಗ ಕುದೀತಾ ಇದೆ ಅಲ್ವಾ. ನಾವು ಈಗ ನೆಕ್ಸ್ಟ್ ಈಗ ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಒಂದು ನಾನಿಲ್ಲಿ ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಯಾಕಂದರೆ ಸ್ವಲ್ಪ ಸಾಲ್ಟ್ ಕಡಿಮೆ ಅನ್ನಿಸ್ತಾ ಇದೆ ನನಗೆ, ಅದಕ್ಕೋಸ್ಕರ ನಾನಿಲ್ಲಿ ಮತ್ತೆ 1 ಸ್ಪೂನಷ್ಟು ಸಾಲ್ಟ್ ಹಾಕಿದ್ದೀನಿ. ನೀವು ಸಾಲ್ಟ್ ನೋಡಿ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಕಲರ್ಫುಲ್ಲಾಗಿ. ಇದು ಕುದೀತಾ ಇರಲಿ, ನಾನೀಗ ಒಂದು ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ.
ಇದು ನೋಡಿ, ಕುದ್ದು ಆಯಿಲೆಲ್ಲ ಬಿಟ್ಟಿದೆ. ಈಗ ನಾನು ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಯಾವುದಾದ್ರೂ ಆಯಿಲ್ ಹಾಕ್ಕೊಳ್ಳಿ. ಅಂದರೆ ನೀವು ಖಾರ ಹುರಿಲಿಕ್ಕೆ ಯಾವ ಆಯಿಲ್ ಹಾಕಿರ್ತೀರೋ ಒಗ್ಗರಣೆಗೂ ಕೂಡ ಅದೇ ಆಯಿಲ್ ಹಾಕಿ. ಮತ್ತು ಇಲ್ಲಾಂದರೆ ಬೇರೆ ಬೇರೆ ಎಣ್ಣೆ ಆಗಿಬಿಡುತ್ತೆ, ಅದಕ್ಕೋಸ್ಕರ. ನೋಡಿ, ಸಾಸಿವೆ ಹಾಕ್ತಿದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೀನಿ. ಹಾಗೆ ಸಾಸಿವೆ ಹಾಕಿದ ಮೇಲೆ ಇದು ಸಿಡಿತಾ ಇರ್ಬೇಕಾದ್ರೆ ನಾನು ಇಲ್ಲಿ ಬೆಳ್ಳುಳ್ಳಿಗಳನ್ನು ಜಜ್ಜಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಬೇಕಾದವ್ರು ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ನಾನು ಹಾಕ್ಕೊತೀನಿ ಇದಕ್ಕೆ. ಇಲ್ಲಿ ನೋಡಿ, ಈಗ ನಾನು ಬೆಳ್ಳುಳ್ಳಿಯನ್ನು ಇದಕ್ಕೆ ಹಾಕ್ಕೊತೀನಿ. ಚೆನ್ನಾಗಿ ಜಜ್ಕೊಳ್ಳಿ, ಆವಾಗ ಬೇಗ ಒಗ್ಗರಣೆ ಚೆನ್ನಾಗಾಗತ್ತೆ. ನೋಡಿ, ಇದನ್ನು ಹಾಕ್ಕೊಂಡೆ ನಾನೀಗ. ಇದು ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು ಬೆಳ್ಳುಳ್ಳಿ, ಆವಾಗಲೇ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಬೆಳ್ಳುಳ್ಳಿ ಜೊತೆಗೇ ನಾವು ಒಂದೆರಡು ಒಣಮೆಣಸನ್ನು ಕೂಡ ಹಾಕೋಬೇಕಾಗುತ್ತೆ. ಈಗ ನೋಡಿ, ನಾನಿಲ್ಲಿ ಒಣಮೆಣ್ಸಿನ ಜೊತೆಗೇ ಇದು ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಕರಿಬೇವಿನ ಸೊಪ್ಪು ಲಾಸ್ಟಿಗೆ ಯಾಕೆ ಹಾಕಿದೆ ಅಂದರೆ, ಸ್ವಲ್ಪ ಹೊತ್ತಿಗಿತ್ತು ಹೋಗ್ಬಿಟ್ರೆ ಅದರ ಫ್ಲೇವರ್ ಹೋಗ್ಬಿಡುತ್ತೆ. ಅದಕ್ಕೆ ಕೊನೆಯಲ್ಲಿ ಹಾಕ್ಕೊಳ್ಳಿ, ಆವಾಗ ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ನೋಡಿ, ಈ ಒಗ್ಗರಣೆನ ನಾವು ಅಲ್ಲಿ ಸಾಂಬಾರು ಇಟ್ಕೊಂಡಿದ್ದೀವಲ್ವ, ಆ ಸಾಂಬಾರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಲೂಗಡ್ಡೆ ಸಾರಿಗೆ ಆ ಬೆಳ್ಳುಳ್ಳಿ ಒಗ್ಗರಣೆನೇ ಒಳ್ಳೆ ಫ್ಲೇವರ್ ಕೊಡೋದು. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಅಲ್ವಾ. ಒಮ್ಮೆ ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಾಮೆಂಟ್ಸ್ ಕೂಡ ಹಾಕಿ. ನೋಡಿ, ತೋರಿಸ್ತೀನಿ. ಈಗ ಸಾರಾಗಿದೆ, ಆಫ್ ಮಾಡೀನಿ ಗ್ಯಾಸು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಕಲರ್ಫುಲ್ಲಾಗಿ. ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಆಗುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.